ಕಳೆದ ವರ್ಷವಷ್ಟೇ ಬಿಜೆಪಿ ನೇತೃತ್ವದ NDA ಸರ್ಕಾರ ಮೂರನೇ ಸಲ ಅಧಿಕಾರವನ್ನ ಹಿಡ್ಕೊಳ್ತು. ಇದರ ನಡುವೆ ಬಿಜೆಪಿ ಅಧ್ಯಕ್ಷರಾಗಿರುವಂತಹ JP Nadda ಅವರು ಕೇಂದ್ರ ಸಚಿವರಾಗಿ ಪ್ರಧಾನಿ ಮೋದಿ ಅವರ ಸಂಪುಟದಲ್ಲಿದ್ದಾರೆ. ಇದಾದ ಮೇಲೆ ಬಿಜೆಪಿ ವಲಯದಲ್ಲಿ ಪ್ರಮುಖವಾಗಿ ಕೇಳಿ ಬರ್ತಾ ಇರೋ ವಿಷಯ ಏನಂತಂದ್ರೆ, ಮುಂದಿನ ಬಿಜೆಪಿಯ ಸಾರಥಿ ಯಾರು ಅನ್ನೋದ್ರ ಬಗ್ಗೆ. ಸದ್ಯ ಈ ಪ್ರಶ್ನೆಗೆ ಸ್ವಲ್ಪ ದಿನಗಳಲ್ಲೇ ಉತ್ತರ ಸಿಗೋ ಲಕ್ಷಣವಂತೂ ಕಾಣಿಸ್ತಾ ಇದೆ. ಬಿಜೆಪಿ ಅಂದ್ರೆ ಭಾರತೀಯ ಜನತಾ ಪಕ್ಷ ಹೋಳಿ ಅಥವಾ ಮಾರ್ಚ್ ಹದಿನಾಲ್ಕರ ನಂತರದಲ್ಲಿ ಮಾರ್ಚ್ ಇಪ್ಪತ್ತೊಂದರ ಒಳಗಡೆ ಯಾವುದೇ ಟೈಮ್ನಲ್ಲಾದ್ರೂ ತನ್ನ ಮುಂದಿನ ರಾಷ್ಟ್ರೀಯ ಅಧ್ಯಕ್ಷ ಯಾರು ಅನ್ನೋದನ್ನ ಅನೌನ್ಸ್ ಮಾಡೋ ಸಾಧ್ಯತೆ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಈ ಅನೌನ್ಸ್ಮೆಂಟ್ ಅಥವಾ ಈ ನಿರ್ಧಾರ ಏನಿದೆ, ಇದು ಮಾರ್ಚ್ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರರ ತನಕ ಬೆಂಗಳೂರಿನಲ್ಲಿ ನಡೆಯೋ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅತ್ಯುನ್ನತ ಸಮಿತಿಯಾದ ಅಖಿಲ ಭಾರತ ಪ್ರತಿನಿಧಿ ಸಭೆಗೂ ಮುಂಚೆಯೇ ಕೇಂದ್ರ ಬಿಜೆಪಿಗೆ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಸಿಗ್ತಾರೆ ಅಂತಾನೆ ಹೇಳಲಾಗ್ತಾ ಇದೆ. ಇದಕ್ಕಾಗಿ ಬಿಜೆಪಿ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದ ಮೇಲೆ ಪಕ್ಷದ ಸಂವಿಧಾನದ ಪ್ರಕಾರ ಶೇಕಡ ಐವತ್ತರಷ್ಟು ರಾಜ್ಯಗಳಲ್ಲಿ ಸಾಂಸ್ಥಿಕ ಚುನಾವಣೆಗಳ ಬಗ್ಗೆ ಸಕ್ರಿಯವಾಗಿ ನಿರ್ಧಾರ ತೆಗೆದುಕೊಳ್ತಾ ಇದೆ. ಯಾಕಂದ್ರೆ ಹೊಸ ಪೂರ್ಣಾವಧಿಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಗೆ ಇದು ತುಂಬಾನೇ ಅತ್ಯವಶ್ಯಕ. ಹಾಗಾಗೇನೆ ಆಯ್ದ ರಾಜ್ಯಗಳಿಗೆ ಮಾರ್ಚ್ ಹದಿನಾಲ್ಕರ ಒಳಗಡೆ ಸಾಂಸ್ಥಿಕ ಚುನಾವಣೆಗಳನ್ನು ಕೂಡ ನಡೆಸಬೇಕು ಅಂತ ಹೈಕಮಾಂಡ್ ಸೂಚನೆಯನ್ನ ಕೊಟ್ಟಿದೆ. ಹನ್ನೆರಡು ರಾಜ್ಯಗಳಲ್ಲಿ ಈಗಾಗಲೇ ರಾಜ್ಯಾಧ್ಯಕ್ಷರ ಚುನಾವಣೆ ನಡೆದಿದೆ. ಬಿಜೆಪಿಯ ಐವತ್ತು ಪ್ರತಿಶತ ಮಾನದಂಡವನ್ನ ಪೂರೈಸೋದಕ್ಕೆ ಬೇಕಾಗಿರುವಂತಹ ಹದಿನೆಂಟು ರಾಜ್ಯಗಳಲ್ಲಿ ಹನ್ನೆರಡು ರಾಜ್ಯಗಳಲ್ಲಿ ಮಾತ್ರ ಸಾಂಸ್ಥಿಕ ಚುನಾವಣೆಗಳನ್ನ ನಡೆಸಲಾಗಿದೆ. ಬಿಜೆಪಿ ಮೂಲದ ಪ್ರಕಾರ ಮುಂದಿನ ಕೆಲವು ದಿನಗಳಲ್ಲಿ ಆರು ರಾಜ್ಯಗಳಲ್ಲಿ ತನ್ನ ಸಾಂಸ್ಥಿಕ ಚುನಾವಣೆಗಳನ್ನ ಕಂಪ್ಲೀಟ್ ಮಾಡೋದಕ್ಕೆ ಕಾರ್ಯಚಟುವಟಿಕೆಗಳಾಗ್ತಾ ಇದೆ. ಅದರಂತೆ ಇಡೀ ಪ್ರಕ್ರಿಯೆ ಒಂದು ವಾರದ ಒಳಗಡೆ ಪೂರ್ಣಗೊಳ್ಳೋ ವಿಶ್ವಾಸ ಇದೆ ಅಂತಾನೂ ಬಿಜೆಪಿಯ ಮೂಲಗಳು ಮಾಹಿತಿಯನ್ನ ಕೊಟ್ಟಿವೆ. ಇಲ್ಲಿ ತನಕ ಅರುಣಾಚಲ ಪ್ರದೇಶ, ಛತ್ತೀಸ್ಗಢ, ಸಿಕ್ಕಿಂ, ನಾಗಾಲ್ಯಾಂಡ್, ರಾಜಸ್ಥಾನ, ಅಸ್ಸಾಂ, ಚಂಡೀಗಢ, ಗೋವಾ, ಜಮ್ಮು ಮತ್ತು ಕಾಶ್ಮೀರ, ಲಡಾಖ್, ಮೇಘಾಲಯ ಹಾಗೂ ಲಕ್ಷದ್ವೀಪಗಳಲ್ಲಿ ಬಿಜೆಪಿಯ ಸಾಂಸ್ಥಿಕ ಚುನಾವಣೆಗಳು ನಡೆದಿವೆ. ಆದರೆ ಪಶ್ಚಿಮ ಬಂಗಾಳದಂತಹ ರಾಜ್ಯಗಳಲ್ಲಿ ಆರ್ಜಿಕರ್ ಆಸ್ಪತ್ರೆಯ ಪ್ರತಿಭಟನೆಯಿಂದ ವಿಳಂಬ ಆದರೂ ಕೂಡ ಮುಂದಿನ ಅಧ್ಯಕ್ಷರ ಬಗ್ಗೆ ಇನ್ನೂ ಒಂದು ನಿರ್ಧಾರಕ್ಕೆ ಬಂದಿಲ್ಲ. ಯಾಕಂದ್ರೆ ಪ್ರಸ್ತುತ ಅಧ್ಯಕ್ಷ ಸುಕಾಂತ್ ಮಜುಮ್ದಾರ್ ಅವರು ಕೇಂದ್ರ ಸಚಿವರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಇದರ ಮಧ್ಯೆ ಕರ್ನಾಟಕದಲ್ಲಿ ಈ ಚುನಾವಣೆ ನಡೆಯೋದ್ರ ಬಗ್ಗೆ ಕೂಡ ಒಂದಷ್ಟು ಅನುಮಾನಗಳಿವೆ. ದೆಹಲಿ, ಮಹಾರಾಷ್ಟ್ರ, ಹರಿಯಾಣ, ಜಾರ್ಖಂಡ್, ಜಮ್ಮು ಕಾಶ್ಮೀರ ಚುನಾವಣೆ ಕಾರಣಗಳಿಂದ ಸಾಕಷ್ಟು ಲೇಟ್ ಆಯಿತು. ಆದರೆ ಬಿಜೆಪಿ ಅಧ್ಯಕ್ಷರ ಚುನಾವಣೆಗಾಗಿ ಪ್ರಚಾರ ಕಳೆದ ವರ್ಷ ಡಿಸೆಂಬರ್ನಲ್ಲೇ ಶುರುವಾಗಿತ್ತು. ಇದರ ಜೊತೆಗೆ ಜನವರಿಯಲ್ಲಿ ಒಂದಷ್ಟು ಮುನ್ನೆಲೆಗೆ ಬಂತು. ಹಾಗೆ ಮಹಾಕುಂಭ ಮೇಳ ಪ್ರಯಾಗ್ರಾಜ್ನಲ್ಲಿ ಜನವರಿ ಹದಿಮೂರರಿಂದ ಶುರುವಾಗಿ ಫೆಬ್ರವರಿ ಇಪ್ಪತ್ತಾರರ ತನಕ ನಡೀತು. ಈ ಸಂದರ್ಭದಲ್ಲಿ ಬಿಜೆಪಿಯ ನಾಯಕತ್ವ ಕುಂಭ ಪ್ರವಾಸದಲ್ಲಿ ಒಂದಷ್ಟು ಬ್ಯುಸಿಯಾಗಿತ್ತು. ಹೀಗಾಗೇನೆ ಸಂಸ್ಥೆಯ ಚುನಾವಣೆಗಳ ಮೇಲೆ ಅಷ್ಟೊಂದು ಗಮನ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತಾನೂ ಹೇಳಲಾಗ್ತಾ ಇದೆ.
ಇನ್ನು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ JP Nadda ಅವರು ಬದಲಾಗ್ತಾರೆ ಅನ್ನೋದಾದ್ರೆ ಬಿಜೆಪಿಯ ಹನ್ನೆರಡನೇ ಅಧ್ಯಕ್ಷ ಯಾರಾಗ್ತಾರೆ ಅನ್ನೋ ಸದ್ಯ ಈಗ ಮುನ್ನೆಲೆಗೆ ಬರ್ತಾ ಇದೆ. JP Nadda ಅವರು ಮೊದಲು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯ ಹಂಗಾಮಿ ರಾಷ್ಟ್ರೀಯ ಅಧ್ಯಕ್ಷರಾಗಿ, ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಔಪಚಾರಿಕವಾಗಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾದರು. ಈಗ ಆಯ್ಕೆಯಾಗೋ ನಾಯಕರು ಬಿಜೆಪಿಯ ಹನ್ನೆರಡನೆಯ ಪೂರ್ಣಾವಧಿ ಅಧ್ಯಕ್ಷರಾಗಿರ್ತಾರೆ. ಮುಂಬರುವ ವರ್ಷಗಳಲ್ಲಿ ಬಿಜೆಪಿ ದಕ್ಷಿಣ ಭಾರತದ ಮೇಲೆ ಹೆಚ್ಚಿನ ಗಮನ ಹರಿಸುತ್ತೆ. ಇಂತಹ ಸ್ಥಿತಿಯಲ್ಲಿ ಬಿಜೆಪಿಯ ಮುಂದಿನ ಅಧ್ಯಕ್ಷರು ವಿಂಧ್ಯ ಪ್ರದೇಶ ಅಥವಾ ದಕ್ಷಿಣದವರಾಗೋ ಸಾಧ್ಯತೆಯೂ ಇದೆ ಅಂತ ಹೇಳಲಾಗ್ತಿದೆ. ಈ ಕಾರಣದಿಂದಾನೇ ಈ ಹುದ್ದೆಗೆ ಕೇಂದ್ರ ಕಲ್ಲಿದ್ದಲು ಮತ್ತು ಗಣಿ ಸಚಿವ ಜಿ ಕಿಶನ್ ರೆಡ್ಡಿ ಅವರ ಹೆಸರು ಕೂಡ ಚರ್ಚೆಯಲ್ಲಿದೆ. ಇನ್ನು ಕಿಶನ್ ರೆಡ್ಡಿ ಅವರು ಆಂಧ್ರ ಪ್ರದೇಶದ ಬಿಜೆಪಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಇನ್ನು ದಕ್ಷಿಣದಲ್ಲಿ ಮತ್ತೊಂದು ಹೆಸರು ಕೇಳಿ ಬರ್ತಾ ಇದೆ ಅನ್ನೋದಾದ್ರೆ ತೆಲುಗು ರಾಜ್ಯವಾದ ಆಂಧ್ರ ಪ್ರದೇಶದಿಂದ ಪ್ರಸ್ತುತ ಆಂಧ್ರ ಪ್ರದೇಶದ ಬಿಜೆಪಿ ಘಟಕದ ಅಧ್ಯಕ್ಷರಾಗಿರೋ ದಗ್ಗುಬಾಟಿ ಪುರಂದರೇಶ್ವರಿ ಅವರ ಹೆಸರು ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಇವರು ತೆಲುಗಿನ ಮೇರು ನಟ ಹಾಗೂ ಮಾಜಿ ಮುಖ್ಯಮಂತ್ರಿಯಾದ ಎನ್ ಟಿ ರಾಮರಾವ್ ಅವರ ಮಗಳು. ಆದರೆ ಅವರಿಗೆ ಟಿಡಿಪಿ ಮುಖ್ಯಸ್ಥ ಎನ್ ಚಂದ್ರಬಾಬು ನಾಯ್ಡು ಅವರ ಕಾರಣದಿಂದ ಹುದ್ದೆ ಕೈತಪ್ಪಬಹುದು ಅಂತಾನೂ ಹೇಳಲಾಗ್ತಿದೆ. ಇವರೊಂದಿಗೆ ಬಿಜೆಪಿ ಮಹಿಳಾ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷೆ ಮತ್ತು ಕೊಯಮತ್ತೂರು ಶಾಸಕಿ ವನತಿ ಶ್ರೀನಿವಾಸ್ ಅವರ ಹೆಸರು ಕೂಡ ಚರ್ಚೆಗೆ ಬರ್ತಾ ಇದೆ. ಬಿಜೆಪಿಯ ಉನ್ನತ ಸ್ಥಾನಕ್ಕೆ ಧರ್ಮೇಂದ್ರ ಪ್ರಧಾನ್, ವಿನೋದ್ ತಾವ್ಡೆ ಹಾಗೆ ಭೂಪೇಂದ್ರ ಯಾದವ್ ಅವರ ಹೆಸರು ಕೂಡ ಪ್ರಮುಖವಾಗಿ ಕೇಳಿಬರ್ತಾ ಇದೆ. ಇವರ ಸಂಘಟನಾ ಸಾಮರ್ಥ್ಯ ಹಾಗೆ ತಂಡದ ಕೆಲಸ ಮನಸ್ಥಿತಿಗಳಿಂದ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯಲ್ಲಿ ನಿರಂತರವಾಗಿ ಸೇರ್ಪಡೆಯಾಗ್ತಾ ಇದೆ. ಈ ಪಟ್ಟಿಯಲ್ಲಿ ಸ್ಮೃತಿ ಇರಾನಿ, ಅನುರಾಗ್ ಠಾಕೂರ್, ಶಿವರಾಜ್ ಸಿಂಗ್ ಚೌಹಾಣ್ ಹೆಸರು ಕೂಡ ಕೇಳಿಬರ್ತಾ ಇದೆ. ದೇವೇಂದ್ರ ಫಡ್ನವೀಸ್ ಅವರ ಹೆಸರು ಮುಂಚೆ ಕೇಳಿಬಂದಿತ್ತು. ಆದ್ರೆ ಸದ್ಯ ಅವರು ಮಹಾರಾಷ್ಟ್ರದ ಸಿಎಂ ಆಗಿರೋದ್ರಿಂದ ಅವರನ್ನ ಕೈಬಿಡಲಾಗಿದೆ ಅಂತಾನೂ ಹೇಳಬಹುದು. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾ ಇರೋ ಬಿಜೆಪಿಯ ಉನ್ನತ ನಾಯಕರು, ಮುಂದಿನ ಬಿಜೆಪಿ ಅಧ್ಯಕ್ಷರ ಬಗ್ಗೆ ನಿಮಗೆ ಗೊತ್ತಿರುವಷ್ಟೇ ನಮಗೂ ಗೊತ್ತಿದೆ. ಹೊಸ ಹೊಸ ಹೆಸರುಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ನಾವೇ ಮಾಧ್ಯಮದವರನ್ನ ನೋಡಿ ತಿಳ್ಕೊಳ್ತಾ ಇದ್ದೀವಿ. ಇದ್ರ ಬಗ್ಗೆ ನಮಗೂ ಕೂಡ ಸ್ಪಷ್ಟವಾದ ಮಾಹಿತಿ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೀಗಿರುವಾಗ ದಕ್ಷಿಣದ ಮೇಲೇನೆ ಒಂದಷ್ಟು ಗಮನ ಹರಿಸಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯನ್ನ ಮಾಡ್ತಾರೆ ಅನ್ನೋದಾದ್ರೆ ತಮಿಳುನಾಡಿಗೆ ಒಂದಷ್ಟು ಪ್ರಾತಿನಿಧ್ಯ ಕೊಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಸುದ್ದಿ ಆಗ್ತಾ ಇದೆ. ತಮಿಳುನಾಡು ಬಿಜೆಪಿ ಅಧ್ಯಕ್ಷರಾಗಿದ್ದವರನ್ನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಬೇಕು ಅಂತ ಬಿಜೆಪಿಯ ಲೆಕ್ಕಾಚಾರ ಇದೆ. ಫಾರ್ ಎಕ್ಸಾಂಪಲ್, ತಮಿಳುನಾಡು ಬಿಜೆಪಿ ಅಧ್ಯಕ್ಷರಾಗಿದ್ದ ತಮಿಳಿಸೈ ಸೌಂದರರಾಜನ್ ಅವರನ್ನ ತೆಲಂಗಾಣ ರಾಜ್ಯಪಾಲರನ್ನಾಗಿ ಹಾಗೆ ಪುದುಚೇರಿ ಲೆಫ್ಟಿನೆಂಟ್ ಗವರ್ನರ್ ಆಗಿ ನೇಮಕ ಮಾಡಲಾಯಿತು. ಎಲ್ ಮುರುಗನ್ ಅವರನ್ನ ಕೇಂದ್ರ ಸಹಾಯಕ ಸಚಿವರನ್ನಾಗಿ ನೇಮಿಸಲಾಯಿತು. ಇದೇ ರೀತಿ Annamalai ಅವರಿಗೂ ದೊಡ್ಡ ಗೌರವ ನೀಡೋದಕ್ಕೆ ಬಿಜೆಪಿ ಮುಂದಾಗಿದೆ ಅಂತ ಹೇಳಲಾಗ್ತಿದೆ. Annamalai ಅವರು ತಮಿಳುನಾಡು ಬಿಜೆಪಿ ಬೆಳವಣಿಗೆಯಲ್ಲಿ ದೊಡ್ಡ ಪಾತ್ರ ವಹಿಸಿದ್ದಾರೆ. ಇಂದು ಮೂಲೆ ಮೂಲೆಗೂ ಬಿಜೆಪಿ ತಲುಪೋದಕ್ಕೆ ಪ್ರಮುಖ ಕಾರಣ Annamalai ಅನ್ನೋದನ್ನ ಯಾರೂ ಕೂಡ ಇಗ್ನೋರ್ ಮಾಡೋ ಹಾಗಿಲ್ಲ. ಹಿಂದಿನ ಬಿಜೆಪಿ ಅಧ್ಯಕ್ಷರಿಗಿಂತ ಡಿಎಂಕೆ ಮೇಲೆ ಅಟ್ಯಾಕ್ ಮಾಡೋದು, ಸರ್ಕಾರದ ತಪ್ಪುಗಳನ್ನ ಪಟ್ಟಿ ಮಾಡೋದು, ಹೋರಾಟಗಳನ್ನ ಮಾಡೋದು, ಇದೆಲ್ಲದರಲ್ಲೂ Annamalai ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದು ಒಂದ್ ಕಡೆ ಆದ್ರೆ ನಾಮ್ ತಮಿಳರ್ ಪಕ್ಷದ ಸೀಮಾನ್ ಮತ್ತು ತವೆಕಾ ವಿಜಯ್ ಬಿಜೆಪಿಯ ಬಿ ಟೀಮ್ಗಳು ಹಾಗೆ ಬಿಜೆಪಿಯೇ ಇವರನ್ನ ಕಣಕ್ಕಿಳಿಸಿದೆ ಅಂತ ಅನೇಕರು ಹೇಳ್ತಿದ್ದಾರೆ. ಹೀಗಾಗಿ Annamalai ಬದಲಿಗೆ ವಿಜಯ್, ಸೀಮಾನ್ ಅವರನ್ನ ಕಣಕ್ಕಿಳಿಸಿರೋದ್ರಿಂದ ಇನ್ನು ಮುಂದೆ Annamalai ಅವರನ್ನ ಕೇಂದ್ರ ಸಚಿವರನ್ನಾಗಿ ಮಾಡಬಹುದು ಅನ್ನೋ ತೀರ್ಮಾನಕ್ಕೆ ಬಿಜೆಪಿ ಬಂದಿದೆ ಅಂತಾನು ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಇನ್ನು ಕರ್ನಾಟಕದ ಮಟ್ಟಿಗೆ Pralhad Joshi ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಪಕ್ಷ ಸಂಘಟನೆಯ ವಿಚಾರದಲ್ಲಾಗಿರಬಹುದು, ರಾಜಕೀಯದಲ್ಲಿ ಇಷ್ಟು ವರ್ಷಗಳ ಅನುಭವ ಆಗಿರಬಹುದು, ಹಾಗೆ ವಿರೋಧ ಪಕ್ಷದವರನ್ನ ತರಾಟೆಗೆ ತೆಗೆದುಕೊಂಡು ಪ್ರತಿಪಕ್ಷಗಳ ಮೇಲೆ ಮುಗಿ ಬೀಳುವಂತಹ ಚಾಕಚಕ್ಯತೆ ಇರಬಹುದು, ಇದೆಲ್ಲದರಲ್ಲೂ ಕೂಡ Pralhad Joshi ಮುಂದಿದ್ದಾರೆ. ಹಾಗೆ ಮೋದಿಯವರ ಜೊತೆ, JP Nadda ಅವರ ಜೊತೆ, Amit Shah ಅವರ ಜೊತೆ, ಬಿ ಎಲ್ ಸಂತೋಷ್ ಅವರ ಜೊತೆ, ಒಟ್ನಲ್ಲಿ ಹೈಕಮಾಂಡ್ ಜೊತೆ ಒಂದು ಒಳ್ಳೆಯ ಬಾಂಧವ್ಯವನ್ನ ಇಟ್ಕೊಂಡಿರುವಂತಹ Pralhad Joshi ಅವರನ್ನು ಕೂಡ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡೋದಕ್ಕೆ ಪರಿಗಣಿಸಬಹುದು ಅನ್ನುವಂತಹ ಲೆಕ್ಕಾಚಾರಗಳು ಕೂಡ ಒಂದಷ್ಟು ಚರ್ಚೆಗಳು, ಮಾತುಕತೆಗಳು ನಡೀತಾ ಇರೋದ್ರಿಂದ ಇವರನ್ನು ಕೂಡ ಕನ್ಸಿಡರ್ ಮಾಡಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಟ್ನಲ್ಲಿ ಬಿಜೆಪಿ ವೀಕ್ ಅಂತ ಹೇಳಿದ್ರೆ ದಕ್ಷಿಣ ಭಾರತದ ಮಟ್ಟಿಗೆ. ಹೀಗಾಗಿ ದಕ್ಷಿಣ ಭಾರತದವರನ್ನೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ದಕ್ಷಿಣ ಭಾರತದಲ್ಲೂ ಕೂಡ ಕಮಲ ಅರಳೋದಕ್ಕೆ ಈಗ್ಲಿಂದಾನೇ ತಯಾರಿ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಅದು ಪ್ಲಸ್ ಆಗಬಹುದು ಅನ್ನುವಂತಹ ಆಲೋಚನೆ ಕೂಡ ಬಿಜೆಪಿ ಹಾಗೆ ಆರ್ ಎಸ್ ಎಸ್ ನಾಯಕರ ನಡುವೆ ಇರೋದ್ರಿಂದ ದಕ್ಷಿಣದವರಿಗೇನೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನ ಸಿಗುತ್ತೆ ಅನ್ನೋದಾದ್ರೆ ಅದು Pralhad Joshi ಆಗಿರಬಹುದು, ವನತಿ ಶ್ರೀನಿವಾಸನ್ ಆಗಿರಬಹುದು, ಕೇಂದ್ರ ಸಚಿವ ಜಿ ಕಿಶನ್ ರೆಡ್ಡಿ ಆಗಿರಬಹುದು, ದಗ್ಗುಬಾಟಿ ಪುರಂದೇಶ್ವರಿ ಕೂಡ ಆಗಿರಬಹುದು. ಇನ್ನೊಂದು ಇಪ್ಪತ್ತು ದಿನಗಳ ಒಳಗಡೆ ಯಾರು ಅನ್ನೋದ್ರ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗೋ ಚಾನ್ಸಸ್ ಕೂಡ ಇದೆ.